ಸರ್ಕಾರ ಯಡಿಯೂರಪ್ಪನವರು ತಕ್ಷಣ ಹತ್ತು ಕೋಟಿ ರೂಪಾಯಿ ಮಂಜೂರು ಮಾಡಿದ್ರು ಈ ಸ್ಮಾರಕಕ್ಕೆ. ಒಂದು ಪ್ರತಿಷ್ಠಾನ ಟ್ರಸ್ಟ್ನ ಶುರು ಮಾಡಿದ್ರು, ಡಾಕ್ಟರ್ ವಿಷ್ಣುವರ್ಧನ್ ಪ್ರತಿಷ್ಠಾನ ಟ್ರಸ್ಟ್ ಅಂತ. ಅದು ಸರ್ಕಾರದ ಟ್ರಸ್ಟ್, ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳೇ ಅಧ್ಯಕ್ಷರಾಗಿರ್ತಾರೆ. ಅಮ್ಮವರು ಮತ್ತು ನಾನು ಇಬ್ಬರು ಅದರಲ್ಲಿ ಟ್ರಸ್ಟೀಸ್ ಇದ್ದೀವಿ. ನಮ್ಮ ಜೊತೆ ಇನ್ನೂ ಸಾಕಷ್ಟು ಜನ ಅದರಲ್ಲಿ ಟ್ರಸ್ಟೀಸ್ ಇದ್ದಾರೆ. ನಮಗೆ ಒಂದು ವಿಶೇಷವಾದಂಥ ಆದ್ಯತೆ ಇದೆ, ನಮ್ಮ ಮಾತಿಗೆ ಒಂದು ಬೆಲೆ ಇದೆ. ನಾವು ಕುಟುಂಬದವರಾಗಿರೋದ್ರಿಂದ ಅದು ಒಂದು ಬೆಲೆ ಇದೆ ಅಷ್ಟೇ. ಹತ್ತು ಕೋಟಿಯಲ್ಲಿ ಎಂಟು ಕೋಟಿ ಸ್ಮಾರಕಕ್ಕೆ, ಅಂದರೆ ಸ್ಮಾರಕ ಸ್ಮಾರಕ ನಿರ್ಮಾಣಕ್ಕೆ, ಆ ಕಟ್ಟಡಕ್ಕೆ, ಎರಡು ಕೋಟಿ ಬಂದ್ಬಿಟ್ಟು ಜಾಗಕ್ಕೆ, ಎರಡು ಎಕರೆ ಜಾಗಕ್ಕೆ ಅಂತ ಹೇಳಿದ್ರು. ಹತ್ತು ಎಕರೆ ಜಾಗಕ್ಕೆ ಅವ್ರು ಕೇಸ್ ಹಾಕೊಂಡಿದ್ದಾರೆ. ಈಗ ಈ ಎರಡು ಎಕರೆ ಜಾಗದಲ್ಲಿ ಸ್ಮಾರಕ ಆಗಬೇಕು. ಹೇಗಾಗತ್ತಿದು? ಇದು ಆಗಬೇಕು ಅಂತಂದರೆ ನಾವು ನಾನು ಸುಮಾರು ಬಾರಿ ಅಡ್ವೊಕೇಟ್ ಜನರಲ್ ಅವರನ್ನು ಭೇಟಿ ಮಾಡಿದ್ದೀನಿ. ನಮ್ಮ ರಾಜ್ಯ ಸರ್ಕಾರದ ವಕೀಲರು ಕೂಡ ಸಾಕಷ್ಟು ಬಾರಿ ಹೋರಾಡಿದ್ದಾರೆ. ಇದು ಒಂದು ಈ ಎರಡು ಎಕರೆ ಜಾಗ ಏನಿದೆ ಅದನ್ನು ಸೆಪ್ರೇಟ್ ಮಾಡಿ ಸೆಪ್ರೇಟ್ ಮಾಡಿ ಸರ್ಕಾರ ಅದಕ್ಕೆ ಎರಡು ಕೋಟಿ ಮಂಜೂರು ಮಾಡಿದೆ. ಅದು ಎರಡು ಕೋಟಿ ತಗೊಳ್ಳಿ, ತಗೊಂಡು ನಮಗೆ ಅವಕಾಶ ಮಾಡಿಕೊಡಿ ಅದನ್ನು ಸ್ಮಾರಕ ಕಟ್ಟೋದಕ್ಕೆ. ಆದರೆ ಸರ್ಕಾರ ಅಂದರೆ ನ್ಯಾಯಾಲಯ ಹೇಳ್ತು, ಅದು ಹತ್ತು ಎಕರೆ ಮೇಲೆ ಕೇಸ್ ಹಾಕಿದ್ದಾರೆ, ಮೊಕದ್ದಮೆ ಹೂಡಿದ್ದಾರೆ, ಅದು ಇತ್ಯರ್ಥ ಹತ್ತು ಎಕರೆ ಮೇಲೇ ಆಗಬೇಕು ಅಂತ, ಎರಡು ಎಕರೆ ಸೆಪ್ರೇಟ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತು. ಎಷ್ಟೇ ಪ್ರಯತ್ನ ಪಟ್ಟರು ಅದು ಆಗಲಿಲ್ಲ. ಗೀತಾ ಬಾಲಿಯವರು ಅವರನ್ನು ನಾವು ಸಾಕಷ್ಟು ಬಾರಿ ಕೇಳ್ಕೊಂಡ್ವಿ, ನಮ್ಮ ಎದುರುಗಡೆ ಸಾಕಷ್ಟು ಬಾರಿ ಒಪ್ಕೊಂಡ್ರು ಕೂಡ, ಆದರೆ ಅದು ಆಗಲಿಲ್ಲ. ಅದಾದ ಮೇಲೆ ಆಗಲಿಲ್ಲ. ಆಮೇಲೆ ಗೊತ್ತಾಯಿತು ಅದು ಯಾಕೆ ಆಗಲ್ಲ ಅಂತ. ಅವರು ಬಹುಶಃ ಇದು ಆಗೋದಕ್ಕೋಸ್ಕರ ಆ ಕೇಸ್ನ ವಿಡ್ರಾ ಮಾಡಿಕೊಂಡ್ರೆ, ಯಾಕಂದರೆ ವಿಡ್ರಾ ಮಾಡೋದು ಒಂದೇ ಒಂದು ದಾರಿ, ಇಲ್ಲ ಇತ್ಯರ್ಥ ಆಗಬೇಕು, ಇಲ್ಲ ವಿಡ್ರಾ ಮಾಡ್ಕೋಬೇಕು. ಇತ್ಯರ್ಥ ಆಗೋದಕ್ಕೆ ಎಷ್ಟು ವರ್ಷ ತಗೊಳುತ್ತೋ ಗೊತ್ತಿಲ್ಲ, ವಿಡ್ರಾ ಮಾಡ್ಕೋಬೋದು. ವಿಡ್ರಾ ಮಾಡಿಕೊಂಡ್ರೆ ರಾತ್ರೋರಾತ್ರಿ ಅವ್ರ ಸಹೋದರರು ಅದನ್ನು ಮಾರ್ಕೊಂಡ್ಬಿಟ್ರೆ ಬಹುಶಃ ಆತಂಕ ಆಕೆಗೆ ಇರಬಹುದೇನೋ. ಹಾಗಾಗಿ ಆಕೆ ವಿಡ್ರಾ ಮಾಡ್ಕೊಂಡಿಲ್ಲ ಅದನ್ನು, ಅದು ಹಾಗೇ ಉಳಿತು. ಅಮ್ಮವರು ಅವರ ಅಪ್ಪವರ ಅಸ್ಥಿ ಏನಿದೆ, ಅಸ್ಥಿ ಅವಶೇಷಗಳೇನಿದೆ ಅದು ಅಲ್ಲೇ ಇಟ್ಟಿದ್ರು. ಅಭಿಮಾನ್ ಸ್ಟುಡಿಯೋದಲ್ಲಿ ಒಂದು ಜಾಗದಲ್ಲಿ ಇಟ್ಟಿದ್ರು, ಸುರಕ್ಷಿತವಾಗಿ ಇಟ್ಟಿದ್ರು. ಅಲ್ಲಿ ಈಗ ಏನು ಮಂಟಪ ಇತ್ತಲ್ಲ, ಅದರ ಕೆಳಗಡೆ ಏನೇನೂ ಇರಲಿಲ್ಲ, ಏನೇನೂ ಇರಲಿಲ್ಲ. ಕೆಲವರು ಅದನ್ನು ಹೇಳಿದ್ರು, ಒಂದು ಚೊಂಬಲ್ಲಿ ಇಟ್ಟಿದ್ರು. ಇಲ್ಲ, ತಪ್ಪು ಮಾಹಿತಿ, ಸುಳ್ಳು ಮಾಹಿತಿ, ಏನೇನೂ ಇರಲಿಲ್ಲ. ಇವಾಗ ಏನು ಹೇಗಿದೆ ಅಲ್ಲ, ಇವಾಗ ಹೇಗಿದೆ ಅಲ್ಲ ಹಾಗೇ ಇತ್ತು. ಸಂಸ್ಕಾರ ಆದ ಮೇಲೆ ಅಗ್ನಿಸ್ಪರ್ಶ, ಎಷ್ಟೋ ಜನ ಅದು ಅನ್ಕೊಂಡಿದ್ದಾರೆ. ಕ್ಷಮಿಸ್ಬೇಕು, ಪದಗಳನ್ನು ಬಳಸ್ತಾ ಇದ್ದೀನಿ ಕೆಲವರು, ನನಗೆ ಅದು ಇಷ್ಟ ಇಲ್ಲ. ಆದರೆ ಅವರನ್ನು ಹೂತು ಹಾಕಿರಲಿಲ್ಲ ನಾವು. ಸುಮಾರು ಜನಕ್ಕೆ ಅದೂ ಒಂದು ಗೊಂದಲ ಇದೆ. ಅವರಿಗೆ ಅಗ್ನಿಸ್ಪರ್ಶ ಕೊಟ್ಟಿತ್ತು, ದಹನ ಆಗಿತ್ತು.
ಅಲ್ಲಿ ಏನೇನೂ ಇರಲಿಲ್ಲ ಮಾರನೇ ದಿವಸ. ಅದಾದ ಮೇಲೆ ಅಮ್ಮ ಅದು ಪೂರ್ತಿ ಅದನ್ನು ಅವರ ಅಸ್ಥಿ ಅವಶೇಷಗಳನ್ನು ಅಲ್ಲಿ ಸುರಕ್ಷಿತವಾಗಿ ಅಭಿಮಾನ್ ಸ್ಟುಡಿಯೋದಲ್ಲಿ ಇಟ್ಟಿದ್ರು. ಒಂದೆರಡು ವರ್ಷ ಆದಮೇಲೂ ಕೂಡ ಅಲ್ಲಿ ಏನೂ ಆಗ್ತಾನೇ ಇಲ್ಲ ಅಂದ ತಕ್ಷಣ ನಿರ್ಧಾರ ಮಾಡಿ ಅದನ್ನು ನಾವು ಸಂಗಮಕ್ಕೆ ಹೋಗಿ ಅದರ ವಿಸರ್ಜನೆ ಮಾಡಿದ್ವಿ. ಆದರೆ ಈ ಒಂದು ಗೊಂದಲ, ಗಲಾಟೆ, ಇದರ ಮಧ್ಯೆ ಅದು ಆಗತ್ತೋ ಇಲ್ಲೋ, ಸ್ಮಾರಕ ಆಗತ್ತೋ ಇಲ್ಲೋ, ಅಥವಾ ಆದರೂ ಕೂಡ ಯಾವಾಗ ಆಗತ್ತೆ ಗೊತ್ತಿಲ್ಲ. ಅದಕ್ಕೋಸ್ಕರ ಅಮ್ಮನಿಗೇನು ಅನ್ನಿಸ್ತೋ ಗೊತ್ತಿಲ್ಲ ನನಗೆ, ಆದರೆ ಒಂದು ಕಲಶದಲ್ಲಿ ಅಸ್ಥಿ ಅವಶೇಷಗಳನ್ನು ಅದನ್ನು ಇಟ್ಟು ಮೈಸೂರಲ್ಲಿ ನಮ್ಗೆ ನಮಗೆ ತುಂಬ ಆಪ್ತರಿದ್ದಾರೆ, ಅವ್ರ ಹತ್ರ ಅದನ್ನು ಇಟ್ಟು. ಇವಾಗಿರೋ ನಮ್ಮ ಮೈಸೂರಲ್ಲಿ ಸ್ಮಾರಕ ಏನಿದೆ ಅದು ಅದು ಕೂಡ ನಾನು ವಿಡಿಯೋ ನನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಎರಡೂವರೆ ವರ್ಷಗಳ ಹಿಂದೆ ಹಾಕೊಂಡಿದ್ದೆ ನಾನು. ಅದರ ಪೂಜೆ ಮಾಡಿ ಅದನ್ನು ಪ್ರತಿಷ್ಠಾಪನೆ ಮಾಡಿ ಅದರ ಮೇಲೆ ಈಗಿರೋ ಪುತ್ಥಳಿ ಏನಿದೆ, ಅಪ್ಪ ಅವ್ರದ್ದು ಪುತ್ಥಳಿ ಏನಿದೆ ಮೈಸೂರಲ್ಲಿ, ಅದು ಅದರ ಮೇಲೆ ನಿಂತ್ಕೊಂಡಿದೆ. ಅವರಲ್ಲಿ ನಿಂತ್ಕೊಂಡಿದ್ದಾರೆ, ಅದು ಅದರ ಮೇಲೆ ನಿಂತ್ಕೊಂಡಿದ್ದಾರೆ ಅವರು. ಹಾಗಾಗಿ ಅದಕ್ಕೊಂದು ಆ ಸ್ಥಳಕ್ಕೊಂದು ವಿಶೇಷವಾದಂಥ ಆದ್ಯತೆ ಇದೆ. ಹಾಗಂತ ಈ ಪುಣ್ಯಭೂಮಿಗೆ ಅಥವಾ ಅದರ ಆದ್ಯತೆ ಕಮ್ಮಿ ಆಗಲ್ಲ. ಯಾಕಂತಂದರೆ ಅಲ್ಲಿ ಅಲ್ಲಿ ಏನೂ ಇರಲಿಲ್ಲ. ಆ ಮಂಟಪ ಕಟ್ಸಿದ್ದು ಕೂಡ ಅಮ್ಮನೇ, ಅಮ್ಮ ಸ್ವಂತ ಖರ್ಚಿನಿಂದ ಖರ್ಚಿಂದ ಕಟ್ಸಿರೋ ಮಂಟಪ. ಒಂದೆರಡು ವರ್ಷ ಆದಮೇಲೆ ಅದರ ಒಂದು ದುರಸ್ತಿ ಕಾಮಗಾರಿ ಕೂಡ ಅಮ್ಮನೇ ಮಾಡಿಸಿತ್ತು, ಬೇರೆ ಯಾರು ಮಾಡಿದ್ದಲ್ಲ, ಅಮ್ಮ ಮಾಡಿಸಿತ್ತು. ಆ ರಸ್ತೆ ಎದುರುಗಡೆ ಒಂದು ಫೋರ್ ಹದಿನಾಲ್ಕು ಪಾಯಿಂಟ್ ಮೂರು ಕಿಲೋಮೀಟರ್ ರಸ್ತೆ ಇದೆ. ನಾಲ್ಕು ವರ್ಷ ಹೋರಾಡಿದ್ದೀವಿ ಅದಕ್ಕೆ. ಅದು ಕೂಡ ಎರಡೂವರೆ ವರ್ಷಗಳಾದ ಮೇಲೆ ಅದರ ನಾಮಕರಣ ಆಯಿತು, ಅಧಿಕೃತವಾಗಿ ನಾಮಕರಣ ಆಯಿತು ಬಿ ಬಿ ಎಂ ಪಿಯಿಂದ. ಒಂದು ವರ್ಷ ಒಂದೂವರೆ ವರ್ಷ ಅದಕ್ಕೆ ನಾಮಫಲಕಗಳು ಅಲ್ಲಿ ಬಿದ್ದು ಅದರ ಮೇಲೆ ಹೆಸರುಗಳು ಬರೋದಕ್ಕೆ ಅದಕ್ಕೆ ಒಂದೂವರೆ ವರ್ಷ ಬೇಕಾಯಿತು. ಒಟ್ಟು ನಾಲ್ಕು ವರ್ಷ ಬೇಕಾಯಿತು. ಕೊನೆಯ ಆರು ತಿಂಗಳಲ್ಲಿ ಕೆಲವರು ಬಂದು ಅದನ್ನು ನಾವು ಮಾಡೋದು ಅಂತ ಹೇಳಿದ್ರು. ಇವತ್ತಿಗೂ ಕೂಡ ನೀವು ಅನಂತಕುಮಾರ್ ಅವರ M P, ex M P, ಮಾಜಿ ಎಂ ಪಿ ಏನಿದ್ರು ಈಗಿಲ್ಲ, ನಮ್ಮ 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 ಮಧ್ಯೆ ಇಲ್ಲ, ಅವರ ಪ್ರಯತ್ನದಿಂದ ಆಗಿರುತ್ತಿತ್ತು.